ನಮ್ಮ ಕಾಲೋನಿಯಲ್ಲಿ ಇದ್ದಂಥ ಕುಷ್ಠರೋಗಿಗಳು ಮತ್ತು ನಮ್ಮ ತಾಯಿಯವರು ಜೊತೆಯಲ್ಲಿ ಮಾತಾಡ್ತಾಯಿದ್ದರು. ನಿನ್ನ ಜೊತೆಯಲ್ಲಿ ನಿನ್ನ ಮಗ ಇದ್ದಾನೆ, ಸೇವಾ ಮಾಡ್ತಾಯಿದ್ದಾನೆ, ನಮ್ಮ ಬಲ್ಲಿ ಯಾರು ನಮ್ಮ ಮಕ್ಕಳಿಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ನಮ್ಮದು ಸೇವಾ ಯಾರು ಮಾಡಬೇಕು ಅಂತ ನಮ್ಮ ತಾಯಿಯವ್ರ ಮುಂದೆ ಕಣ್ಣೀರು ಹಾಕುತ್ತಾ ಅಳ್ತಾಯಿದ್ದರು. ನಮ್ಮ ತಾಯಿ ನಮ್ಮ ಜೊತೆಯಲ್ಲಿಲ್ಲ, ಆದರೆ ಆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ತಿಳಿದು ಈ ಕುಷ್ಠರೋಗಿಗಳ ಸೇವೆಯನ್ನು ಮಾಡ್ತಾಯಿದ್ದೇನೆ ಸರ್. ನಾನು ತಾಯಿಗೆ ಕುಷ್ಠರೋಗ ಆಗಿತ್ತು. ಕುಷ್ಠರೋಗ ಆದ ನಂತರ ನಮ್ಮ ತಂದೆನೇ ನಮ್ಮ ತಾಯಿಯವ್ರಿಗೆ ಬಿಟ್ಬಿಟ್ರು. ದೇವಸ್ಥಾನ ಹತ್ತಿರ ಭಿಕ್ಷೆ ಬೇಡಿ ಬೇಡಿ ಬರ್ತಾಯಿದ್ದರು, ನಮಗೆ ಉಪಜೀವನವನ್ನು ಮಾಡ್ತಾಯಿದ್ದರು. ಕಾಲನಿ ಜನರು ಅಲ್ಲಿ ಇಲ್ಲಿ ಯಾಕೆ ಭಿಕ್ಷೆ ಬೇಡ್ತಮ್ಮ ನೀನು, ಅಲ್ಲಿ ನಮ್ಮ ಕಾಲನಿಯಲ್ಲಿ ಇರುವಂಥ ಕೇಸ್ ಹೇಳಿದಾಗ ಇದೇ ಜನರು ಕರ್ಕೊಂಬಂದು ಕೇಸ್ ನಮ್ಮ ತಾಯಿಗೆ ನಮ್ಗೆ ಆಶ್ರಯ ಕೊಟ್ಟರು. ಒಂದು ವರ್ಷ ಆದ ನಂತರ ನಮ್ಮ ತಾಯಿಯವ್ರು ತೀರ್ಕೊಂಡರು. 98ರಿಂದ ಈ ಕುಷ್ಠರೋಗಿಗಳ ಸೇವೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆವು.
ನಾವು ಸಣ್ಣಗೆ ನಡೆದು ಇಲ್ಲೇ ಇದ್ದಿದ್ದೇವೆ ರೀ. ನಮ್ಮ ತಾಯಿ ತಂದೆ ಭೀ ಕುಷ್ಠರೋಗಿ. ಯಾರೂ ಮುಟ್ಟಿಸ್ಕೋತಿದ್ದಿಲ್ಲ ನಮ್ಮ ಮಂದಿಗೆ. ಇಲ್ಲಿ ಹಾಲಿಗೆ ಒಬ್ಬಾಕಿ ಕೆಟ್ಲಿ ತೊಗೊಂಡು ಹಾಲು ತೊಗೊಂಡು ಬರ್ತೀವಿ. ಅವು ಚಾರಣೆ 20 ಪೈಸೆ ಹೆಂಗೆ ಹಾಕಿದ್ರೆ ಅದ್ರ ಮ್ಯಾಲೆ ನೀರು ಹಾಕಿ ರೊಕ್ಕ ತೊಗೊಳಕ್ಕೆ.
ಈ ಕುಷ್ಠರೋಗಿಗಳಿಗೆ ಯಾರು ಭೀ ಮನೆಯಲ್ಲಿ ಯಾರನ್ನ ಮದುವೆ ಆಗಬೇಕಾದ್ರೆ ಮದುವೆ ಆಗ್ತಿದ್ದಿರಲಿಲ್ಲ. ಅವರು ಬಂದು ಬಳಗ ತನ್ನ ಮಕ್ಕಳಿಗೆ ಎಲ್ಲರಿಗೆ ಬಿಟ್ಟು ಮನೆ ಹೊರಗೆ ಬಂದು ಭಿಕ್ಷೆ ಬೇಡುತ್ತಾ ಅಲ್ಲೇ ಉಪಜೀವನ ಮಾಡ್ತಾಯಿದ್ರು. ಅಂಥ ಜನರಿಗೆ ನಾವು ಆಟೋ ರಿಕ್ಷಾದಲ್ಲಿ ಕರ್ಕೊಂಡು ಬಂದು ಅವರಿಗೆ ಚಿಕಿತ್ಸೆ ಕೊಟ್ಟು, ಅವ್ರಿಗೆ ಪುನರ್ವಸತಿ ಕೊಟ್ಟು, ಅವ್ರಿಗೆ ಅಂಗವಿಕಲ ವೇತನ ಮಾಡಿಸಿ, ಮತ್ತು ಅವ್ರಿಗೆ ಬೇಕಾದಂಥ ಸವಲತ್ತು, ಅವ್ರ ಮಕ್ಕಳಿಗೆ ಎಜುಕೇಷನ್ ಆಗಿರ್ಬೋದು, ಅವ್ರ ಮಕ್ಕಳಿಗೆ ಎಲ್ಲೇನ ಹಾಸ್ಟೆಲ್ದಾಗ ಹಾಕ್ಬೇಕಾದ್ರೆ ಅವರಿಗೆ ಎಜುಕೇಷನ್ ಹಾಕಿಸ್ತೀವಿ.
ಮಕ್ಕಳಿದ್ರೆ ಯಾರು ಮುಟ್ತಾರೆ ಇಂಥ ಬೇಮಾರಿ ಬಂದ ಮಕ್ಳು ಹೋರತ್ತು ಹೊರಗೆ ಹಾಕ್ಬಿಟ್ರು ರೀ. ಪಟ್ಟಿ ಕಟ್ಟೋದು, ನಮ್ಮ ಸೇವೆ ಮಾಡೋದು, ಗೋಲಿ ಕೊಡೋದು, ಏನಿದ್ರು ಊಟ ಹಾಕ್ತಾರೆ, ಮಾಡಿ ಹಾಕ್ತಾರೆ ಊಟ, ಅಲ್ಲಿ ಹಾಕೋದು ರೀ, ಇಲ್ಲಿ ಹಾಕೋದು ರೀ. ಆ ರೇಟಿ ಗಂಡ ಹೆಂಡ್ತಿ ಸೇವೆ ಮಾಡ್ತಾರೆ, ಆಯ್ತು ರೀ.
ಕುಷ್ಠರೋಗಿ ಮಕ್ಕಳಿಗೆ ಯಾರೂ ಶಾಲೆಯಲ್ಲಿ ಅಲ್ಲಿ ಇಲ್ಲಿ ಅಡ್ಮಿಷನ್ ಕೊಡ್ತಾ ಇರಲಿಲ್ಲ. ಯಾಕಂದ್ರೆ ನೀವು ಎಲ್ಲಿ ಇರ್ತೀರಿ ಅಂತಂದಾಗ ನಾವು ಹಿಂಗೆ ಕುಷ್ಠರೋಗಿ ಕಾಲನಿದಾಗ ಇರ್ತೀವಿ ಅಂತಂದಾಗ ಅವ್ರ ತಾಯಿ ತಂದೆ ಅವ್ರ ಜೊತೆಯಾಗಿ ಹೋದಾಗ ಅವ್ರು ಅಡ್ಮಿಷನ್ ತೊಗೋತಿದ್ದಿರಲಿಲ್ಲ. ದತ್ತ ಬಾಲ ಸೇವಾ ಆಶ್ರಮ ಅಂತ ಒಂದು ಹಾಸ್ಟೆಲ್ ಇದೆ ಗಾಣಗಾಪುರದಲ್ಲಿ. ಅದು ಹಾಸ್ಟೆಲ್ ಹೋಗಿ ಒಂದು ಸಾರಿ ಭೇಟಿ ಮಾಡಿದೆ ನಾನು. ನಾವು ಕೂಡ ಕಲ್ತಿಲ್ಲ, ನಮ್ಮ ಮಕ್ಕಳು ಸುದೇಕ ಕಲಿತಾ ಇರಲಿಲ್ಲ, ಹೆಂಗೆ ಸರ್ ಅಂತಂದಾಗ ಅವ್ರಂದರು, ಪೂರ್ತಿ ಫ್ರೀ ಆಗಿ ನಿಮ್ಮ ಮಕ್ಕಳಿಗೆ ಅಡ್ಮಿಷನ್ ತೊಗೋತೀನಪ್ಪ, ಎಷ್ಟು ಮಕ್ಕಳವ ಅಂತಂದರು. ಒಂದು 15-20 ಜನ ಮಕ್ಕಳಿದ್ದೇವೆ ಸರ್ ಅಂತಂದ. ಅಷ್ಟು ಮಂದಿಗೆ ಹೋಗಿ ಅಡ್ಮಿಷನ್ ಮಾಡಿದಾಗ ಅವರು ಸಾಲಿ ವಸತಿ ಎಲ್ಲ ಅವ್ರ ಕಡೆಯಿಂದ ಫ್ರೀ ಮಾಡ್ತಾಯಿದ್ರು.
ಅದೇ ಮಕ್ಕಳು 10th ಮುಗಿಸ್ಕೊಂಡು ಬಂದು ಇಲ್ಲಿ ಆಟೋ ರಿಕ್ಷಾ ನಡೆಸ್ತಾ ಇದ್ದಾರೆ. ಕೆಲವೊಂದು ಜನರು ಮೆಡಿಕಲ್ ಹತ್ರ ಕೆಲಸ ಮಾಡ್ತಾಯಿದ್ದಾರೆ, ಕೆಲವೊಂದರು DTP xerox centre ಮಾಡ್ತಾಯಿದ್ದಾರೆ. ಇಂಥ ಒಂದು ಸಣ್ಣ ಮುಣ್ಣ ಕೆಲಸವನ್ನು ಮಾಡಿ ಅವ್ರ ತಾಯಿ ತಂದೆಗೆ ಬದುಕ್ತಾ ಇದ್ದಾರಲ್ಲ, ಅದು ನಮಗೆ ಭಾಳ ಸಂತೋಷ ಆಗ್ತದೆ ಸರ್.
ಅಲ್ಲಿ ದವಾಖಾನೆಗೆ ಡಿಲ್ವರಿಗೆ ಒಯ್ತಿದ್ದೆವು. ಒಯ್ಯಾನ ಅವ್ರೇನು ಮಾಡ್ತಿರು, ಮುಟ್ಟು ಕೊಡ್ತಿದ್ದಿಲ್ಲ, ನೀನೇ ನೋಡು ಎಬಸನ ಗಡಿ. ನಾ ಸಣ್ಣಕ್ಕಿದ್ದ, ಅವ್ರ ಸಿಸ್ಟ್ರುಗಳಿಗೆ ಕರ್ಕೊಂಡು ಬರತನ ಡಿಲ್ವರಿನೇ ಆಗಿಬಿಡ್ತಿತ್ತು. ಅಲ್ಲೇ ಇರ್ಕೋತ ಓಡಾಡ್ಕೋತ ಅವ್ರ ಕೂಡ ಚಹಾ ತರ್ಕೋತ ಅದು ತರ್ಕೋತ ಅದು ಇದು ನನಗೆ ಹೇಳೋರು ಸಣ್ಣಾಗಿದ್ದಾಗ. ಹಂಗೆ ಮಾಡ್ಕೋತ ಮಾಡ್ಕೋತ ನಾ ಒಂದು ಜರ ನನ್ನ ತಲೆಗೆ ಬತ್ರಿ ಅದು ನಾ ಮಾಡ್ಬೇಕಂತ. ನಾನು ಹಂಗೆ ಮಾಡಿ ನಾನು ಅವ್ರಿಗೆ ನಾನೇ ಇಲ್ಲೇ ಡಿಲ್ವರಿ ಮಾಡೋದು. 53 ಡಿಲ್ವರಿ ನಾನೇ ಮಾಡೀನಿ ರೀ.
ಆದ ನಂತರ ಈ ಕಾಲನಿ ಜನರಿಗೆ ಹೋಗ್ಲಕ್ಕ ಬರ್ಲಕ್ಕ ತುಂಬ ತೊಂದರೆ ಆಗ್ತಿತ್ತು. ಯಾಕಂದ್ರೆ ನಡ್ಕೋತು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಆಗ್ತಿದ್ದಿಲ್ಲ, ಯಾರು ಆಟೋ ರಿಕ್ಷಾದಲ್ಲಿ ಭೀ ತೋತಿದ್ದಿಲ್ಲ. ಅಂಥ ಕಾರಣಕ್ಕಾಗಿ ನಾವೇ ನನ್ನ ಮನ್ಸಿಗೆ ಏನಾಯಿತು, ಇಲ್ಲೇ ಯಾಕೆ ಇವರಿಗೆ ಚಿಕಿತ್ಸೆ ಮಾಡ್ಬೋದು, ಮಾಡ್ಲಿಕ್ಕಾಗುತ್ತೆ ಮಾಡಮ್ಮಂತ ಕೇಸಿ ನಾನು ತಿಳಿದು ಇವ್ರಿಗೆ ಇಲ್ಲೇ ಡ್ರೆಸ್ಸಿಂಗ್ ಮಾಡೋದು, ಅವ್ರ ಕಾಲು ತೊಳೆಯೋದು, ಬ್ಯಾಂಡೇಜ್ ಹಾಕೋದು, ಈ ಥರ ಮಾಡ್ತಾಯಿದ್ದ. ಬೇರೆ ಹೆಚ್ಚಿನ ಚಿಕಿತ್ಸೆ ಬೇಕಾದ್ರೆ ಪ್ರೈವೇಟ್ ಡಾಕ್ಟರು ಅವ್ರ ಹತ್ರ ಹೋಗಿ ಇಂಜೆಕ್ಷನು, ಗೋಳಿ ಗಿಳಿ ಏನು ಬೇಕಾಗಿದ್ದು ಗ್ಲುಕೋಸ್ ಗಿಲ್ಕೋಸ್ ಎಲ್ಲ ಅವ್ರ ಕಡೆಯಿಂದ ನಾವು ಸಲಹೆ ತೊಗೊಂಡು ಕೇಸಿ ಕೊಡ್ತಾಯಿದ್ದೀನಿ ಇವರಿಗೆ, ಕುಷ್ಠರೋಗಿಗಳಿಗೆ. ಮೊದಲಿದ್ದಂಥ ಕುಷ್ಠರೋಗದಿಂದ ಅಂಗವಿಕಲ ಆದ ಜನರಿಗೆ ತುಂಬ ತೊಂದರೆ ಕೊಡ್ತಾಯಿದ್ದರು ಜನ ಆಗಲಿ, ಅವರು ಬಂಧು ಆಗಲಿ, ಬಳಗ ಆಗಲಿ. ಈಗ ಯಾರೂ ಅದ್ರ ಬಗ್ಗೆದಾಗ ಇದು ಮಾಡ್ತಾಯಿಲ್ಲ. ಯಾಕಂದರೆ ಅದು ಕಡಿಮೆ ಆಗ್ಯದ. ಯಾಕಂದ್ರೆ ಅದು ಕಡಿಮೆ ಆಗಬೇಕಂತೆ ನಮ್ಮ ಉದ್ದೇಶದಿಂದ ನಾವು ಈ ಕೆಲಸ ಮಾಡ್ತಾಯಿದ್ದೀವಿ. ಫ್ಯಾಮ್ಲಿ ಹತ್ರ ಹೋಗಿ ಅವ್ರ ಫ್ಯಾಮ್ಲಿ ಜೊತೆಯಲ್ಲಿ ಅವ್ರು ಇರ್ತಾರಲ್ಲ, ಅದು ಭಾಳ ಸಂತೋಷ ಆಗ್ತದೆ ನಮ್ಗೆ.